ವಂದೇ ಮಾತರಂ ಸೇವಾ ಟ್ರಸ್ಟ್, ವಂದೇ ಮಾತರಂ ಯುವ ಸಂಘ, ಮಾತೃಭೂಮಿ ವೃದ್ಧಾಶ್ರಮ ವತಿಯಿಂದ ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನ ಮಂಡ್ಯ ನಗರದ ಸಂಜಯ ವೃತ್ತದಲ್ಲಿ ನಡೆಯಿತು. ಸರ್ಕಾರಿ ಶಾಲೆ ಗುಣಮಟ್ಟವನ್ನು ಹೆಚ್ಚಿಸಿ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಿಸಲು ಆಗ್ರಹಿಸಿದರು.
ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ.
ವಂದೇ ಮಾತರಂ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ನಾಗಣ್ಣ ಮಾತನಾಡಿ, ಪ್ರತಿ ವರ್ಷ ನೂರಾರು ಶಾಲೆಗಳು ಮುಚ್ಚಿ ಹೋಗುವ ಹಂತವನ್ನು ತಲುಪಿದೆ. ಸರ್ಕಾರಿ ಶಾಲೆಗಳ ಕಟ್ಟಡಗಳು ಶಿಥಿಲಾವಸ್ಥೆಯನ್ನು ತಲುಪಿದೆ. ಉತ್ತಮ ಆಡಳಿತ ವ್ಯವಸ್ಥೆಯನ್ನು ಕೂಡ ಹೊಂದಿಲ್ಲ. ಹೀಗಾಗಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಲು ಪೋಷಕರು ಮುಂದಾಗುತ್ತಿದ್ದಾರೆ. ಒಂದೇ ಸೂರಿನಡಿ ಎಲ್ಕೆಜಿಯಿಂದ ಎಸ್ಎಸ್ಎಲ್ಸಿವರೆಗೆ ಗುಣಮಟ್ಟದ ಶಿಕ್ಷಣ ದೊರೆಯಬೇಕೆಂದು ಆಗ್ರಹಿಸಿದರು.
ವರ್ಷ ವರ್ಷ ಪ್ರತಿ ವರ್ಷ ಕನ್ನಡ ಶಾಲೆಗಳು ಮುಚ್ಚೋಗ್ತದವೆ. ಸಾವಿರಾರು ಶಾಲೆಗಳು ಮುಚ್ತದವೆ, ಸಾವಿರಾರು ಶಾಲೆಗಳು ಶಿಥಿಲವಾಗ್ತದವೆ, ಸಾವಿರಾರು ಶಾಲೆ ಮಕ್ಕಳು ಬೀದಿಗೆ ಬರ್ತದವೆ. ನಾವು ಸರ್ಕಾರಿ ಶಾಲೆ ಉಳಿಸೋ ಅಭಿಯಾನ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬನ್ನಿ, ಸರ್ಕಾರದ ಸವಲತ್ತುಗಳು ಎಲ್ಲ ಬೇಕು ನಿಮಗೆ, ಆದರೆ ಸರ್ಕಾರಿ ಶಾಲೆಗಳ ಬೇಡವಾ ಅಂತ ಕೇಳ್ತಾ ಇದೀವಿ ನಾವು. ಯಾಕಂದ್ರೆ ಸರ್ಕಾರದ ಒಂದು ಬಿಟ್ಟಿ ಅಕ್ಕಿ ಇರ್ಬೋದು, ಏನು ವಿದ್ಯುತ್ ಶಕ್ತಿ ಇರ್ಬೋದು, ಏನು ಎರಡು ಸಾವಿರ ರೂಪಾಯಿ ದುಡ್ಡು ಇರ್ಬೋದು, ಬಸ್ ಪಾಸ್ ಇರ್ಬೋದು, ಎಲ್ಲದು ಪಿಂಚಣಿ ಏಜ್ ಇರ್ಬೋದು, ಎಲ್ಲ ಸವಲತ್ತುಗಳನ್ನು ಉಚಿತವಾಗಿ ತಗೋತೀರ. ಆದರೆ ಸರ್ಕಾರಿ ಶಾಲೆ ಬೇಡವಾ? ತುಂಬ ಜನ ಎಲ್ಲರೂ ಸಹ ಈಗ ವಿದ್ಯಾಭ್ಯಾಸ ಖಾಸಗೀಕರಣವಾಗ್ತದೆ. ದಿನೇ ದಿನೇ ಸರ್ಕಾರಿ ಶಾಲೆಗಳು ಮುಚ್ತಾ ಇದ್ದರೆ ಖಾಸಗಿ ಶಾಲೆಗಳು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಏರಿದು ತುಂಬ ಉನ್ನತವಾಗಿ ಬೆಳೀತದವೆ. ಅದರಿಂದ ನಾವು ಪ್ರತಿ ಜಿಲ್ಲೆಯಾದ್ಯಂತ ಒಂದು ಸರ್ಕಾರಿ ಶಾಲೆ ಉಳಿಸೋ ಅಭಿಯಾನ ಮಾಡ್ತಾಯಿದ್ದೀವಿ. ಸಂಬಂಧಪಟ್ಟ ಇಲಾಖೆಯವರು ನಾವೇನು ಅಂತಂದರೆ ಪ್ರತಿ ಒಂದು ಪಂಚಾಯತಿಗೊಂದು ಒಂದೇ ಸೂರಿನಡಿ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿ ತನಕ ಒಂದು ಒಂದು ಶಾಲೆ ಪ್ರಾರಂಭಿಸಿ ಆ ಶಾಲೆಯಲ್ಲಿ ಪ್ರತಿಯೊಂದು ಹಳ್ಳಿಗಳಿಗೆ ಉಚಿತವಾಗಿ ಬಸ್ ಬಿಟ್ಟು ಆ ಬಸ್ಸಿನಿಂದ ಮಕ್ಕಳು ಕರೆತಂದು ಒಂದು ಒಂದೇ ಸೂರಿನಡಿ ಒಂದು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಖಾಸಗಿ ಕೆಲವರು ಹೇಳ್ತಾ ಇದ್ದಾರೆ, ಖಾಸಗಿ ಸರ್ಕಾರಿ ಶಾಲೆಯಲ್ಲಿ ಮಾಸ್ಟರ್ಗಳು ಸರಿಗೆ ಪಾಠ ಮಾಡಲ್ಲ, ಅದಕ್ಕೆ ನಾವು ಕಾನ್ವೆಂಟಿಗೆ ಸೇರಿಸ್ತೀವಿ ಅಂತ. ಏನಿಲ್ಲ, ಕೆಲವರು ಕೆಲವರು ಆ ಥರ ಮಾಡ್ತಾರೆ. ಆದರೆ ಏನು ಬೇಡ, ಮುಂದಿನ ದಿನಗಳಲ್ಲಿ ಏನು ಸರ್ಕಾರ ಸರ್ಕಾರಿ ಶಾಲೆಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಇರುವಂಥ ಶಿಕ್ಷಕರನ್ನು ನೇಮಿಸಿ ಎಲ್ ಕೆ ಜಿಯಿಂದ ಒಂದು ಹತ್ತನೇ ತರಗತಿ ತನಕ ಒಂದು ಕನ್ನಡ ಮತ್ತು ಇಂಗ್ಲೀಷ್ ಎರಡ ಮಾಧ್ಯಮವನ್ನು ಪ್ರಾರಂಭಿಸಿ ಉನ್ನತ ವಿದ್ಯೆ ಕೊಟ್ಟರೆ ಖಾಸಗಿ ಶಾಲೆಗೆ ಹೋಗಲ್ಲ ಅಂತ ಹೇಳಿದ್ದೀನಿ.
ರಾಜ್ಯ ಮಹಿಳಾ ಪ್ರಶಸ್ತಿ ಪುರಸ್ಕೃತರಾದ ಕೃಪಾ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ವೇಣು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದ ಸದಸ್ಯ ಚಿದಂಬರ ಇನ್ನಿತರರು ಇದ್ದರು.